ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆತದ ಒಂದು ಪ್ರಕರಣವನ್ನು ಖಂಡಿಸಿ ಈ Kolara ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು ಇವತ್ತು ನಾಳೆ ಅಂದರೆ ದಿನಾಂಕ 17/10/2025ರ ಶುಕ್ರವಾರ ಬಂದ್ಗೆ ಕರೆ ಕೊಟ್ಟಿರೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ಬಂದು ಯಾವುದೇ ರೀತಿಯ ಅಹಿತಕರ ಘಟನೆಗೆ ತಿರುಗದಂತೆ ಶಾಂತಿಯುತವಾಗಿ ಸಂವಿಧಾನದ ಅಡಿಯಲ್ಲಿ ನಾವು ಏನು ಇವತ್ತು ಬಂದನ್ನು ಆಚರಣೆ ಮಾಡಕ್ ಹೋಗ್ತಾ ಇದ್ವಿ. ಆ ಆಚರಣೆಗೆ ನಾವು ಯಾವ ಒಂದು ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಅಂದ್ರೆ ಗೌರವಾನ್ವಿತ ನ್ಯಾಯಾಧೀಶರ ಮೇಲೆ ಕೋರ್ಟ್ ಹಾಲಿನಲ್ಲಿಯೇ ಶೂ ಎಸೆತದ ಪ್ರಕರಣವನ್ನು ಕಡಾಖಂಡಿತವಾಗಿ ಎಲ್ಲರೂ ಖಂಡಿಸಬೇಕು. ಅದು ಸಂವಿಧಾನಕ್ಕೆ ವಿರೋಧವಾಗಿದೆ. ಯಾಕಂದ್ರೆ ಆ ಒಂದು ಸರ್ವೋಚ್ಚ ನ್ಯಾಯಾಲಯದ ಅದು ದೇವಸ್ಥಾನ ಇದ್ದಂಗೆ. ಇವತ್ತು ಕಟ್ಟ ಕಡೆಯ ಪ್ರಜೆಗೂ ಸಹ ಈ ಒಂದು ನ್ಯಾಯಾಲಯದಲ್ಲಿ ನ್ಯಾಯ ದೊರಕಿಸಿ ಕೊಡುವಂತಹ ನ್ಯಾಯಾಧೀಶರ ಮತ್ತು ವಕೀಲರು, ಆ ವಕೀಲರೇ ಎತ್ತಿ ಆ ಶೂ ಎಸೆತದ ಮುಖಾಂತರ ಈ ಒಂದು ಸಂವಿಧಾನದ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿದ್ದಾರೆ. ಯಾಕಂದ್ರೆ ಈ ಒಂದು ಪ್ರಕರಣವನ್ನು ಖಂಡಿತವಾಗ್ಲಿ ಸಮಾಜದಲ್ಲಿ ಎಲ್ಲಾ ನಾಗರಿಕರು ಖಂಡಿಸಬೇಕಾದ ವಿಚಾರವಾಗಿರುವುದರಿಂದ ಜೊತೆಗೆ ಈ ಒಂದು ಪ್ರಕರಣವನ್ನು ಖಂಡಿಸಿ ಆ ಒಂದು ಶೂ ಎಸೆತದ ವಕೀಲರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂತೇಳಿ ದಿನಾಂಕ 17/10/2025ರ ಶುಕ್ರವಾರ Kolara ಜಿಲ್ಲೆಯ ಬಂದ್ಗೆ ಕರೆ ಕೊಟ್ಟಿರುವ ಎಲ್ಲಾ ಪ್ರಗತಿಪರ ಸಂಘಟನೆಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಒಂದು ಬಂದು ಶಾಂತಿಯುತವಾಗಿರಬೇಕು, ನಮಗೆ ನ್ಯಾಯ ಸಿಗಬೇಕು, ಯಾವುದೇ ರೀತಿಯ ಸಾರ್ವಜನಿಕರಿಗೆ ನಾವು ತೊಂದರೆ ಮಾಡಬಾರ್ದು. ಅದರ ಜೊತೆಗೆ ಬಲವಂತವಾಗಿ ನಾವು ನೇರವಾಗಿ ನಾವು ಯಾವುದೇ ರೀತಿಯ ಬಲವಂತದ ಬಂದ್ ಮಾಡದ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೂಲಕ ಈ ಒಂದು ಪ್ರಕರಣ ಮತ್ತು ಈ ಒಂದು ಶೂ ಎಸೆತವನ್ನು ಸಂಪೂರ್ಣವಾಗಿ ಖಂಡಿಸುವ ಜೊತೆಗೆ ಅದರ ಜೊತೆಗೆ ತುರ್ತು ಪರಿಸ್ಥಿತಿಯಲ್ಲಿ ಬರುವ ಆಂಬುಲೆನ್ಸ್ಗಳಿರ್ಬೋದು, ರೈತರು ಬೆಳೆದಂತಹ ಬೆಳೆಗಳು ಮಾರುಕಟ್ಟೆಗೆ ಬರುವ ಒಂದು ಟೆಂಪೋ ಮತ್ತು ಲಾರಿಗಳನ್ನಾಗಲಿ, ಹಾಲಿನ ವಾಹನಗಳಲ್ಲಿ ಜನಸಾಮಾನ್ಯ ಅಗತ್ಯ ವಸ್ತುಗಳು ಅತಿ ತುರ್ತಾಗಿ ಬೇಕಾದಂತಹ ಯಾವುದೇ ಒಂದು ವಸ್ತುಗಳಿಗೆ ವಾಹನಗಳಿಗೆ ಅಡ್ಡಿಪಡಿಸದಂತೆ ಶಾಂತಿಯುತವಾಗಿ ಬಂದನ್ನು ಆಚರಣೆ ಮಾಡುವ ಮುಖಾಂತರ ನ್ಯಾಯಾಧೀಶರ ಮೇಲೆ ಎಸೆತಿರುವ ಶೂ ಪ್ರಕರಣವನ್ನು ಖಂಡಾಖಂಡಿತವಾಗಿ ಖಂಡಿಸುವ ಜೊತೆಗೆ ಮಾನ್ಯ ಗೌರವಾನ್ವಿತ ಕೇಂದ್ರ ಪ್ರಧಾನಮಂತ್ರಿಗಳು ಮತ್ತು ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮತ್ತೆ ಈ ತರ ಅಹಿತಕರ ಘಟನೆ ಆಗದಂತೆ ಕ್ರಮ ಮತ್ತು ಕಾನೂನು ಜಾರಿ ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.